ಆನ್ಸರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಆ, ಈ ಸಿನಿಮಾ ಅನ್ನೋ ಒಂದು ಪ್ರಾಸೆಸ್ ಏನೇ ಒಂದು ದೊಡ್ಡ ಸೆಲೆಬ್ರೇಶನ್ ತರ ಅನ್ಸುತ್ತೆ. ಆ ಸಿನಿಮಾ ಮಾಡೋದೇನೆ ಒಂದು ದೊಡ್ಡ ಸಂಭ್ರಮ. ಆ, ಒಂದು ನಾನ್ ಅಲ್ದೇ ಇರುವಂತ ಒಂದು ಪಾತ್ರನ ಕ್ಯಾಮ್ರಾ ಮುಂದೆ ಬಂದು ನಿಂತು ಅದನ್ನ ನಿಭಾಯಿಸೋದಿದೆಲ್ಲ, ಅದಕ್ಕೆ ಅದು ಪರ್ಸ್ನಲಿ ನನಗೆ ತುಂಬಾ ಒಂದು ಸ್- ಖುಷಿಯನ್ನ ತಂದು ಕೊಡುತ್ತೆ. ನಂತರ ಅದನ್ನ ಬಂದು ನಿಮ್ ಜೊತೆಗೆ ಶೇರ್ ಮಾಡ್ಕೊಳ್ಳೋದಿದೆ ಅಲ್ಲ, ಅದು ಇನ್ನೂ ಒಂದು ದೊಡ್ಡ ಸಂಭ್ರಮ ನನ್ಗೆ. ಸೊ ತುಂಬಾನೇ ಖುಷಿ ಆಗ್ತಾ ಇದೆ. ಮತ್ತೊಂದು ಸಿನಿಮಾ ಜೊತೆಗೆ ನಿಮ್ ಮುಂದೆ ಬಂದು ನಿಂತಿದ್ದೀನಿ. ನಮ್ಮ ಪೂರ್ತಿ ಮಾರುತ ಚಿತ್ರ ತಂಡದ ಜೊತೆಗೆ ಇಲ್ಲಿ ಬಂದು ನಿಂತಿದ್ದೀನಿ. ನಾನು ಕೂಡ ನಿಮ್ಮಷ್ಟೇ ಕಾತುರತೆಯಿಂದ ಕಾಯ್ತಾ ಇದ್ದೆ ಸಾಂಗ್ ಅನ್ನ ನೋಡೋದಕ್ಕೆ. ತುಂಬಾನೇ ಖುಷಿ ಆಯ್ತು ಅಷ್ಟು ಒಂದು ಎನರ್ಜೆಟಿಕ್ ಸಾಂಗ್ ಅನ್ನ, ಅದೂನು ನಮ್ಮ ಜೈಜಾಂಟಿಕ್ ಹೀರೋ ವಿಜಿ ಸರ್ ನ ಸ್ಕ್ರೀನ್ ಮೇಲೆ ನೋಡೋದೇನೆ ತುಂಬಾನೇ ಎಕ್ಸೈಟಿಂಗ್ ಅನ್ಸುತ್ತೆ ಸರ್. ನಿಮ್ಮಂತ ಸ್ಟಾರ್ಸ್ ಜೊತೆಗೆ ಕೆಲಸ ಮಾಡುವಾಗ ಒಂದು ಪರ್ಸ್ಪೆಕ್ಟಿವ್ ಜೊತೆಗೆ ನಾವು ಬರ್ತೀವಿ. ಆಮ್, ನಿಮ್ಮನ್ನ ಸ್ಕ್ರೀನ್ ಅಲ್ಲಿ ಒಂದ್ ರೀತಿಯಲ್ಲಿ ನೋಡಿರ್ತೀವಿ ಅಂಡ್ I guess ಇವ್ರು ಹೀಗಿರ್ತಾರೇನೋ ಹೀಗಿರ್ತಾರೇನೋ ಅಂತ ಅನ್ಸ್ತಾ ಇರತ್ತೆ. But personally he's very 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 sweet. <laughs> Thank you so much sir for such a beautiful experience. ನಾನು ಆನ್ ಕ್ಯಾಮ್ರಾ ನಿಮ್ ಜೊತೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳೋದನ್ನ ಎಷ್ಟು ಎಂಜಾಯ್ ಮಾಡಿದ್ನೋ ಅಷ್ಟೇ ಆಫ್ ಕ್ಯಾಮ್ರಾ ನಾವು ಅವ್ರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳ್ಳೋದಾಗ್ಲಿ ತುಂಬಾ ಕೂತು ಮಾತಾಡಿದೀವಿ. So thank you so much for really being very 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 sweet. ಈ ಸಿನಿಮಾದಲ್ಲಿ ಒಬ್ರಿಗಿಂತ ಒಬ್ರು ದಿಗ್ಗಜರಿದ್ದಾರೆ. ನಮ್ಮ director S Narayan sir, thank you so much sir. ನನಗೆ ನಿಮ್ಮ ಚಿತ್ರದಲ್ಲಿ ಒಂದು ಪಾತ್ರದಲ್ಲಿ ಅಭಿನಯ ಮಾಡೋದಕ್ಕೆ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ, ನಿಮ್ ಜೊತೆ ಕೆಲಸ ಮಾಡೋದಕ್ಕೆ ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾನೇ ಖುಷಿ ಆಯ್ತು. ಅಂಡ್ ತುಂಬಾನೇ ಕಲ್ತಿದೀನಿ ನಾನ್ ನಿಮ್ಮಿಂದ. ಆ ಇದು ಮೊದಲನೇ ದಿನ ನಾವು ಅವ್ರ ಜೊತೆ ಸಿಗ್ತಾ ಇರೋದು. ಸೊ ತುಂಬಾ ಎಕ್ಸ್ಪೀರಿಯನ್ಸ್ ಗಳನ್ನ ಹಂಚ್ಕೋತೀವಿ ಮತ್ತೆ. ಆ ಶ್ರೇಯಸ್ ತುಂಬಾ ಕಾಟ ಕೊಟ್ಟಿದ್ದಾರೆ, ಅದನ್ನು ಕೂಡ ಹಂಚ್ಕೊಂತೀನಿ ಎಲ್ಲ. ಹಾಗೆ ಆಮ್, ನಮ್ಮ ಮಂಜು sir and Ramesh Yadav sir ಅವರ ಸಪೋರ್ಟ್ ಇಲ್ಲದೆ ಇದ್ದಿದ್ರೆ ಆ ನಾವಿಲ್ಲಿ ಇವತ್ತು ನಿಮ್ ಮುಂದೆ ನಿಂತಿರ್ತಾ ಇರ್ಲಿಲ್ಲ. ನಮ್ಮ ದಾಸ್ ಸರ್ ನಾವಿರೋದಕ್ಕಿಂತ ತುಂಬಾನೇ ಬ್ಯೂಟಿಫುಲ್ ಆಗಿ ನಮ್ಮನ್ನ ಸ್ಕ್ರೀನ್ ಮೇಲೆ ತೋರಿಸ್ತಾರೆ, ತುಂಬಾನೇ ಬ್ಯೂಟಿಫುಲ್ ಫ್ರೇಮ್ಸ್ ಜೊತೆಗೆ ತೋರಿಸ್ತಾರೆ. So thank you so much sir. ಎಲ್ಲದನ್ನು ನಿಮ್ಮ ಜೊತೆಗೆ ಇನ್ನು ಮುಂದೆ ಹಂಚ್ಕೋತಾ ಇರ್ತೀವಿ. ಆ ನನಗೆ ಎಷ್ಟು ಈ ಸಾಂಗ್ ಇಷ್ಟ ಆಯ್ತು, ಆ, ನಿಮ್ಗೂ ಕೂಡ ಅಷ್ಟೇ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಅಂಡ್ ತುಂಬಾನೇ ಒಂದು ಇನ್ನೋಸೆಂಟ್ ಆದಂತ ಪಾತ್ರ ಮಾಡೋದಕ್ಕೆ ನನ್ಗೆ ಈ ಸಿನಿಮಾದಲ್ಲಿ ಸಿಕ್ಕಿದೆ. ಆಮ್, ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಅಂಡ್ ತುಂಬಾನೇ ಆ ಎಲ್ಲರಿಗೂ ಇಷ್ಟ ಆಗುವಂತ ಪಾತ್ರ ಇದು. ಆ ನಿಮ್ಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. And thank you so much ನೀವೆಲ್ಲ ಇವತ್ತು.